ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇವತ್ತು ಭಾರತ 5ನೇ ತಲೆಮಾರಿನ ಯುದ್ಧ ವಿಮಾನ ಯೋಜನೆಗೆ ಅನುಮೋದನೆಯನ್ನು ಕೊಟ್ಟಿದೆ. ಇದರ ಒಂದು ನೇತೃತ್ವವನ್ನು ವಹಿಸುವಂಥದ್ದು ಏರೋನಾಟಿಕ್ಸ್ ಅಭಿವೃದ್ಧಿ ಸಂಸ್ಥೆ, ಅಂದರೆ ಏರೋಡೈನಾಮಿಕ್ಸ್ ಏಜೆನ್ಸಿ ಏನಿದೆಯಲ್ಲ ನಮ್ಮ ಭಾರತದ್ದು, ಅದು ಇದರ ಒಂದು ಜವಾಬ್ದಾರಿಯನ್ನು ತಗೊಂಡು ಇದನ್ನು ಮಾಡುತ್ತೆ. ಏನಿದು ಇದರ ಉದ್ದೇಶ ಅಂದರೆ, ಯುದ್ಧ ವಿಮಾನ ಆಮ್ಕಾ ಅಂದರೆ ಅಡ್ವಾನ್ಸ್ಡ್ ಮೀಡಿಯಂ ಕಾಂಬ್ಯಾಟ್ ಏರ್ಕ್ರಾಫ್ಟ್ 5ನೇ ತಲೆಮಾರಿನ 4.5 ಅದರಿಂದ 5 ಅದರ ತಲೆಮಾರಿನ ಒಂದು ಯುದ್ಧ ವಿಮಾನವನ್ನು ಮಾಡೋದಕ್ಕೆ ಬೇಕಾದಂತಹ ಮೂಲವಾದಂತಹ ತಂತ್ರಜ್ಞಾನ ಅದು ಫೈಟರ್ ಜೆಟ್ಟನ್ನು, ಇಂಜಿನ್ನನ್ನು ರಚನೆ ಮಾಡೋಂಥದ್ದು. ಇದರ ಒಂದು ಪಾಲುದಾರಿಕೆಯಲ್ಲಿ HAL ಬರುತ್ತೆ ಮತ್ತು DRDO ಎರಡೂ ಬರ್ತದೆ. ಇದು ಯಾಕೆ ಇಷ್ಟು ದಿನದಿಂದ ಡಿಲೇ ಆಗಿದೆ ನೋಡಿ. 1999, 2000, 2001ರಿಂದ ಆರಂಭವಾದಂತಹ ಒಂದು ಕಾವೇರಿ ಇಂಜಿನನ್ನು, ಅಂದರೆ ಇದರ ಉದ್ದೇಶದಿಂದಲೇ ಕಾವೇರಿ ಇಂಜಿನನ್ನು ಮಾಡಿರೋದು. ಇದನ್ನು ನಾವು ನಮ್ಮ ತೇಜಸ್ ಯುದ್ಧ ವಿಮಾನದಲ್ಲಿ ಬಳಸಬೇಕು ಅಂತಂದು ಬಹಳ ಪ್ರಯತ್ನ ಪಟ್ವಿ. ಇಂಜಿನ್ನು ನೋಡಿ, ಒಂದು ಫೈಟರ್ ಜೆಟ್ ಅಂದರೆ ಮಿನಿಮಮ್ಮು 75 ಕಿಲೋ ನ್ಯೂಟನ್ ಏನಿರುತ್ತಲ್ಲ, ಆ ಒಂದು ಅಂದರೆ 75 ಕಿಲೋ ನ್ಯೂಟನ್ ಥ್ರಸ್ಟನ್ನು ಅದು ಪ್ರೊಡ್ಯೂಸ್ ಮಾಡಬೇಕಾಗತ್ತೆ. ಆದರೆ ಇಲ್ಲಿ ಏನಾಗ್ತಿದೆ ಅಂದರೆ ಸ್ನೇಹಿತರೆ, ಇಲ್ಲಿ ಅದು ಆ ಮಟ್ಟದ ಒಂದು ಥ್ರಸ್ಟನ್ನು ಅದು ಪ್ರೊಡ್ಯೂಸ್ ಮಾಡೋಕ್ಕಾಗಲೇ ಇಲ್ಲ. ಹಾಗಾಗಿ ನಾವೇನು ಮಾಡಿದ್ವಿ, ಅಮೇರಿಕಾದಿಂದ ಫೈಟರ್ ಜೆಟ್ ಇಂಜಿನ ತಂದ್ಬಿಟ್ಟು ನಾವೀಗ ಆಕಾಶ್ನಲ್ಲಿ ಬಳಸಿದ್ದೀವಿ. ನಾವಿವತ್ತು ತೇಜಸ್ನಲ್ಲಿ ಇವತ್ತು ನಾವು ಅದನ್ನು ಬಳಸಿದ್ದೀವಿ ಸ್ನೇಹಿತರೆ. ಆದರೆ ಅದನ್ನು ನಾವು ಕಂಡುಹಿಡಿಯಬೇಕು. ನೋಡಿ, ಭಾರತ ಇವತ್ತು ಆರ್ಥಿಕವಾದ ಶಕ್ತಿಯಾಗಿ ಬೆಳವಣಿಗೆ ಆಗಿದೆ, ಇವತ್ತು ಚಂದ್ರಯಾನ ಮಾಡಿದೆ, ಹಾಗೆ ಸೂರ್ಯನನ್ನು ಕೂಡ ಅಧ್ಯಯನ ಮಾಡುವಂಥ ಶಕ್ತಿ ಇರೋ ದೇಶ ಇವತ್ತು ಯಾಕೆ ಒಂದು ತನ್ನ ಒಂದು ಫೈಟರ್ ಜೆಟ್ಟನ್ನು ಯಾಕೆ ಕಂಡುಹಿಡಿಯೋಕ್ಕಾಗ್ತಿಲ್ಲ, ಈ ವಿಚಾರದಲ್ಲಿ ಯಾಕೆ ಆತ್ಮನಿರ್ಭರ ಭಾರತ ಆಗ್ತಿಲ್ಲ ಅನ್ನುವಂಥ ವಿಚಾರದ ಬಗ್ಗೆ ಬಹಳ ಗಹನವಾದ ಚಿಂತನೆಯನ್ನು ಸಾಮಾಜಿಕ ಸ್ತರದಲ್ಲಿ, ಅಂದರೆ ಸಾಮಾನ್ಯ ಜನರು, ಪ್ರಜ್ಞಾವಂತರು ಇವತ್ತು ಆ ವಿಚಾರವನ್ನು ಚರ್ಚೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತು. ಇಷ್ಟೆಲ್ಲ ಆದಮೇಲೆ ಪಾಕಿಸ್ತಾನ ಒಂದು ಕಮೆಂಟನ್ನು ಮಾಡ್ತಾ ಹೋಗುತ್ತೆ. ಏನಪ್ಪ ಅಂದರೆ, ಇಷ್ಟೆಲ್ಲ ಮಾಡಿರೋರು ಒಂದು ಫೈಟರ್ ಜೆಟ್ಟಿನ ಒಂದು ಇಂಜಿನ್ ಮಾಡೋಕ್ಕಾಗಿದೆಯಾ ಅಂತ ಒಂದು ಪ್ರಶ್ನೆಯನ್ನು ಕೇಳಿರ್ತಾರೆ. ಇದೆಲ್ಲದಕ್ಕೆ ಉತ್ತರವಾಗಿ ಇಷ್ಟು ದಿನ ಏನು ಕೇವಲ HAL, DRDO ಇವರೇ ಇಷ್ಟೇ ಇವತ್ತು ಹೊಡೆದಾಡ್ತಾಯಿದ್ರು. ಆದರೆ ಇವತ್ತು ಏನು ಮಾಡಿದ್ದಾರೆ ಅಂತಂದರೆ, ಈ ಒಂದು ಫೈಟರ್ ಇಂಜಿನನ್ನು ನಿರ್ಮಾಣ ಮಾಡೋದಕ್ಕೆ ಏನು ಪ್ರೈವೇಟ್ ಏನು ಪಾರ್ಟಿಸಿಪೇಷನ್ ಇದೆಯಲ್ಲ, ಅದನ್ನು ಕೂಡ ಇವತ್ತು ಏನು ಮೇಕ್ ಇನ್ ಇಂಡಿಯಾ ಯೋಜನೆಯ ಅಡಿಯಲ್ಲಿ ಅದಕ್ಕೆ ತಕ್ಕಂತೆ 15,000 ಕೋಟಿಯನ್ನು ಅಲಾಕೇಟ್ ಮಾಡಿಬಿಟ್ಟು ಆ ಒಂದು ಇಂಜಿನ್ನ ಮೂಲ ತಯಾರಿಗೆ ಏನು ಬೇಕಲ್ಲ ಎಲ್ಲ ವ್ಯವಸ್ಥೆಯನ್ನು ಇವತ್ತು ಮಾಡಲಾಗಿದೆ. ಏನಪ್ಪ ಅಂದರೆ, ಇದರದ್ದು ಮುಖ್ಯವಾಗಿ 2027-28 ಅಷ್ಟೊತ್ತಿಗೆ ಒಂದು ಮಾಡೆಲನ್ನು ಕೊಡಬೇಕು. 2030 ಮತ್ತು 31ರ ವೇಳೆಗೆ ಯುದ್ಧ ವಿಮಾನದಲ್ಲಿ ಈ ಒಂದು ಇಂಜಿನನ್ನು ಹಾಕ್ಬಿಟ್ಟು ಅದು ಆರಂಭ ಆಗಲೇಬೇಕು ಅನ್ನುವಂಥ ಟಾರ್ಗೆಟನ್ನು ಇಟ್ಕೊಂಡು ಪ್ರೈವೇಟ್ ಪಾರ್ಟಿಸಿಪೇಷನನ್ನು ಇವತ್ತು ಮಾಡ್ತಾ ಇದ್ದಾರೆ. ಹಾಗೆಯೇ ಈ ವಿಮಾನ ಸ್ಟೆಲ್ತ್ ತಂತ್ರಜ್ಞಾನ ಹೊಂದಿರುತ್ತೆ. ಅಂದರೆ ನೋಡಿ, ರೆಡಾರ್ನ ಒಳಗಡೆ ಅಷ್ಟು ಸುಲಭವಾಗಿ ಅದು ಬರೋದಿಲ್ಲ. ಯಾಕೆಂದರೆ ಸ್ನೇಹಿತರೆ, ಇಲ್ಲಿ ಬಹಳ ವರ್ಕ್ ಆಗುವಂಥದ್ದು ಅಂದರೆ ಇನ್ಕ್ಲೂಡಿಂಗ್ ಆ ಒಂದು ಯುದ್ಧ ವಿಮಾನದ ಕೋಟೆಡ್ ಕಲರ್ ಕೂಡ, ಮಿಶ್ರಣವಾದಂಥ ಕಲರ್ ಕೂಡ ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗೆಯೇ ಅದು ಎಮಿಟ್ ಮಾಡುವಂಥ ಹೀಟ್ ಆಗಿರ್ಬೋದು, ಪ್ರತಿಯೊಂದು ಕೂಡ ಒಂದು ರೆಡಾರ್ಗೆ ಒಂದು ಕಣ್ಣಿಗೆ ಮಣ್ಣೆರಚುವಂಥ ಕೆಲಸವನ್ನು ಮಾಡೋದಕ್ಕೆ ಆ ಯುದ್ಧ ವಿಮಾನಗಳು ಬಹಳ ಹರಸಾಹಸ ಪಡಬೇಕಾಗತ್ತೆ, ಅಂಥ ತಂತ್ರಜ್ಞಾನವನ್ನು ಬಳಸಬೇಕಾಗತ್ತೆ. ಇವತ್ತು ತಗೊಂಡಿರೋಂಥ ನಿರ್ಧಾರ ಇದೆಯಲ್ಲ, ಇದು ತುಂಬ ಶ್ಲಾಘನೀಯವಾದಂತಹ ನಿರ್ಧಾರ ಅಂತಲೇ ಹೇಳ್ಬೋದು. ನೀವು ಏನೇ ಅಂದ್ರೂ ಸ್ನೇಹಿತರೆ, ಭಾರತ ಒಂದು ಮಹಾನ್ ಶಕ್ತಿ ಆಗೋದಕ್ಕೆ ಹೊರಟಿದೆ. ಅದಕ್ಕೆ ಒಂದು ಹಲವಾರು ಹೆಜ್ಜೆಗಳನ್ನು ಇವತ್ತು ಭಾರತ, ಎಕ್ಸಾಂಪಲ್ಗೆ ನೋಡೋದಾದರೆ ನಮ್ಮ ಒಂದು ಆಕಾಶ್ ಮಿಸೈಲ್ ಆಗಿರ್ಬೋದು, ಅಥವಾ ನಮ್ಮ ಬ್ರಹ್ಮೋಸ್ ಆಗಿರ್ಬೋದು, ಅಂದರೆ ಅಥವಾ ನಮ್ಮ ಒಂದು ಅಗ್ನಿ ಕ್ಷಿಪಣಿಗಳಾಗಿರ್ಬೋದು, ಇವೆಲ್ಲವೂ ಕೂಡ ಭಾರತವನ್ನು ಒಂದು ಶಕ್ತಿಯಾಗಿ ರಚನೆ ಮಾಡೋದಕ್ಕೆ ಸಹಾಯ ಆಗಿದೆ. ಅದೇ ರೀತಿಯಲ್ಲಿ ಭಾರತ ಏನಾದರೂ ಈ ಒಂದು ಫೈಟರ್ ಜೆಟ್ ಇಂಜಿನನ್ನು ಕಂಡು ಹಿಡ್ಕೊಳ್ಳೋದ್ರಲ್ಲಿ ಯಶಸ್ಸಾಯಿತು ಅಂದರೆ ಪ್ರಪಂಚವೇ ಒಂದು ಸಾರಿ ದಿಗ್ಭ್ರಮೆಯಾಗಿ ನೋಡುತ್ತೆ. ಯಾಕೆ ಆ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ಭಾರತ ಕಂಡುಹಿಡಿಯೋದ್ರಲ್ಲಿ ಕಷ್ಟಪಟ್ಟು ಯಾರ ಸಹಾಯವೂ ಇಲ್ಲದ ಹಾಗೆ ಆತ್ಮನಿರ್ಭರತೆಯಿಂದಾಗಿ ತಾನೇ ಕಂಡುಕಟ್ಟಿರೋಂಥ ತಂತ್ರಜ್ಞಾನ ಇವತ್ತಿನವರೆಗೂ ನಾವು ಬಳಸ್ತಾ ಇರೋದು. ಇದರ ಜೊತೆಗೆ ಭಾರತ ತಡವಾಗಿ ಮಾಡಿದ್ರೂ ಅದು ಯಾವಾಗ ತನ್ನ ನಿರ್ಧಾರವನ್ನು ಮಾಡಿ ಒಂದು ತಂತ್ರಜ್ಞಾನವನ್ನು ಬೆಳೆಸುತ್ತೋ ಅವತ್ತು ಪ್ರಪಂಚವೇ ಒಂದು ಸಲ ತಿರುಗಿ ನೋಡುತ್ತೆ. ಆ ರೀತಿಯಾದಂಥ ತಂತ್ರಜ್ಞಾನವನ್ನು ಭಾರತ ಹೊಂದಿರುತ್ತೆ. ಧನ್ಯವಾದಗಳು.